ಹ್ಮ್
ಜ್ಯೇಷ್ಠ ನಕ್ಷತ್ರದ ಹಣೆ ಬರ ಏನಿರುತ್ತೆ ಅಂದರೆ, ಒಬ್ಬ ಹೆಂಗಸು ಡೆಲಿವರಿಗೆ ಹೋದರೆ ಧೈರ್ಯ ಹೋಗಿ ನೇರವಾಗಿ ಬೇಗ ಬಂದ್ಬಿಡ್ಬೋದು.
ಹ್ಮ್ ಹ್ಮ್
ಇವರು ಬಾತ್ರೂಮ್ ಟಾಯ್ಲೆಟ್ಗೆ ಹೋದರೆ ಏನಕ್ಕಾರೂ ಹೋಗಬೇಕು ಅಂತ ಯೋಚನೆ ಮಾಡಿಕೊಂಡೇ ಕೂತ್ಕೋಬೇಕು ಇವರು.
ಹ್ಮ್ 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 ಹ್ಮ್
ಇದಕ್ಕೆ ರಿಪೇರಿಯಲ್ಲಿ ಅದನ್ನು ಹೇಳಂಗಿಲ್ಲ, ಹೇಳಿದ್ರು ರಿಪೇರಿ ಇಲ್ಲ. ಆಮೇಲೆ ಹೇಳೋ ಅವೆಲ್ಲ ಏನು ಹೇಳಬೇಕು, ಈ ಏನು ಹೇಳಬೇಕು ಅನ್ನೋದೇ ಜೀವನದಲ್ಲಿರ್ತಕ್ಕಂಥ ರಹಸ್ಯ.
ಹ್ಮ್ ಹ್ಮ್
ನಾವು ಯಾವುದು ಮುಚ್ಚಿಡ್ತಾ ಹೋಗ್ತೀವಿ ಅದು ನಮ್ಮನ್ನು ಕಾಡಿಸ್ತಾ ಹೋಗುತ್ತೆ.
ಹ್ಮ್ ಹ್ಮ್
ನಮ್ಮ ಜನಕ್ಕಿನ್ನೂ ಅರ್ಥ ಆಗಿಲ್ಲ. ಅದೆಲ್ಲ ಯಾಕೆ ಹೇಳಬೇಕು, ಅನುಭವಿಸಿ.
ಹ್ಮ್
ಅದೇ ಡಾಕ್ಟ್ರ್ ಹೇಳಿದಾಗ ತಗೊಂಬನ್ನಿ ಅಂತ ಕೈ ಹಿಡ್ಕೊಂಡು ಹೋಗ್ಬೋದು, ಅದು ಸತ್ಯ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಂದರೆ ಯಾವ ರೀತಿ ಆಗ್ತಾ ಇದೆ ಅಂದರೆ, ಜ್ಯೇಷ್ಠ ನಕ್ಷತ್ರಕ್ಕೆ ಮದುವೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಲೆಕ್ಕಾಚಾರಕ್ಕೆ ಹೋದರು, ಕೆಲಸಕ್ಕೆ ಹೋಗಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಹೋದರು, ಯಾವ ಕಾರಣಕ್ಕೂ ಅವರಿಗೆ ಮದುವೆಯಲ್ಲೂ ಆಪ್ಷನ್ ಇಲ್ಲ, ಕೆಲಸದಲ್ಲೂ ಆಪ್ಷನ್ ಇಲ್ಲ.
ಹ್ಮ್ ಹ್ಮ್
ಕಾರಣ ಮನಃಶಾಂತಿ ಇಲ್ಲ. ಪೂರ್ಣವಾಗಿ ಜೀವನದಲ್ಲಿ ಹೇಳ್ಕೊಳಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸಮಸ್ಯೆ ಸಿಕ್ಕಾಕೊಂಡಿರ್ತಾರೆ. ಇಪ್ಪತ್ತೊಂದು ವರ್ಷ ಆಗಿದೆ, ಇಲ್ಲಿವರೆಗೂ ಓದ್ಸಕ್ಕೆ ಮಾಡಿದ್ರೆ ಹೊರತು ಜ್ಯೇಷ್ಠ ನಕ್ಷತ್ರದ ಮಗು ಆರೋಗ್ಯ ಏನು ಕೆಟ್ಟಿದೆ ಅಂತ ಅಪ್ಪ ಅಮ್ಮನಿಗೆ ಗೊತ್ತಿಲ್ಲ.
ಓಕೆ ಓಕೆ ರೈಟ್. ಮಲ್ಲಿಕಾರ್ಜುನ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಲ್ಲಿಕಾರ್ಜುನ್ ಅವ್ರಿಗೆ.
ನಮಸ್ತೆ ಮೇಡಮ್.
ಗುರುಗಳಿದ್ದಾರೆ, ಮಾತಾಡಿ ಮಲ್ಲಿಕಾರ್ಜುನ್ ಅವರೇ.
ಹಲೋ,
ಓಕೆ, ನಮಸ್ತೆ ಗುರೂಜಿ.
ಹೇಳಿ ಮಲ್ಲಿಕಾರ್ಜುನ್.
ಗುರುಜಿ, ಸ್ವಲ್ಪ ನಮ್ಮ ಮಗನ್ ಕೇಳ್ಬೇಕಾಯ್ತು ಎಜುಕೇಶನ್ ಬಗ್ಗೆ.
ಎಜುಕೇಶನಾ?
ಹ್ಞೂ.
ಏನು ಓದ್ತಾ ಇದ್ದಾನೆ ಈಗ?
ಈಗ ಹತ್ತನೇ ಕ್ಲಾಸ್ ರೀ ಈಗ ಪ್ರೆಸೆಂಟ್.
ಏನು ನಕ್ಷತ್ರ?
ನಕ್ಷತ್ರ ಗೊತ್ತಿಲ್ರಿ, ನಾ ಪಂಚಾಂಗ ಕೇಳಿಲ್ಲ, ಡೇಟ್ ಆಫ್ ಡೇಟ್ ಗೊತ್ತ್ರಿ.
ಅದು ದಯವಿಟ್ಟು ನೀವು ಮೊದಲನೇ ಕೆಲಸ ಏನಂದರೆ, ಇಲ್ಲಿ ನಾವು ಹೆಲ್ತ್ ಆರೋಗ್ಯದ ಬಗ್ಗೆ ಕೇಳ್ತಾ ಇರೋದು, ಎಜುಕೇಷನ್ ಬಗ್ಗೆ ನೀವು ಶಾಸ್ತ್ರ ಜ್ಯೋತಿಷ್ಯ ಕೇಳೋ ಹತ್ರ ಹೋಗಬೇಕು.
ಹ್ಞೂ
ದಯವಿಟ್ಟು ಕ್ಷಮಿಸಿ, ಯಾವ ಕಾರಣಕ್ಕೂ ಇನ್ನೊಂದು ಸಲ ನಕ್ಷತ್ರ ಇದ್ದರೆ ಮಾತ್ರ ಕರೆ ಮಾಡಿ ಹೇಳ್ಕೊಡ್ತೀನಿ ಹೊರತು ಎಜುಕೇಷನ್ ಅಂತಕ್ಕಂಥ ವಿಷಯ ಯಾವುದೇ ಕಾರಣಕ್ಕೂ ಶಾಸ್ತ್ರ ಜ್ಯೋತಿಷ್ಯ ಹೇಳೋರ ಹತ್ರ ಸಿಗತ್ತೆ.
ಹ್ಞೂ.
ನಮ್ಮದು ಆರೋಗ್ಯದ ವಿಚಾರ ಹೇಳ್ತಾ ಇದ್ದೀನಿ. ಹಾಗೂ ನೀವು ತಿಳ್ಕೊಬೇಕು ಅಂದರೆ ನಕ್ಷತ್ರ ಹೇಳ್ಕೋಬೇಕು, ತಿಳ್ಕೊಂಡು ಕರೆ ಮಾಡಿ. ಒಳ್ಳೇದಾಗಲಿ.
ಓಕೆ, ಸೌಭಾಗ್ಯ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸೌಭಾಗ್ಯ ಅವರೇ.
ನಮಸ್ಕಾರ ಮೇಡಮ್.
ಗುರುಗಳಿದ್ದಾರೆ, ಮಾತಾಡಿ.
ಹಲೋ
ಹಾಂ ಹಲೋ, ನಮಸ್ಕಾರ ಸ್ವಾಮಿ.
ನಾರಾಯಣ, ಹೇಳಮ್ಮ.
ಅದೇ ಮಗಳ ಬಗ್ಗೆ ಕೇಳ್ಬೇಕು ಸ್ವಾಮಿ.
ಮಗಳ ನಕ್ಷತ್ರ ಏನು?
ಹಾಂ, ಪೂರ್ವಾಷಾಢ ನಕ್ಷತ್ರ,
ಎಷ್ಟು ವಯಸ್ಸು?
ಇಪ್ಪತ್ತಾರು.
ಏನು ಮಾಡ್ತಿದ್ದಾಳೆ?
ಏ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಎಮ್ ಕಾಮ್ ಆಗಿದೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ.
ಹೋಗಿ ಈಗ ನೀವು ನಿಮ್ಗೆ ಏನಾಗಬೇಕು?
ಅದೇ ಮದುವೆದು ನೋಡ್ಬೇಕು
ಮದುವೆ ಅವಳು ಮಾಡ್ಕೊಳ್ಳೋದಾ ನೀವು ಮಾಡೋದಾ?
ನಾವು ಮಾಡೋದು.
ಕಷ್ಟ ಇದೆಯಲ್ಲ,
ಹಾಂ,
ಕಷ್ಟ ಇದೆ.
ಏನು ಸ್ವಾಮಿ?
ನೀವು ಮದುವೆ ಮಾಡೋದು ಕಷ್ಟ ಇದೆ, ಅವಳು ಮಾಡಿಕೊಂಡ್ರೆ ಮದುವೆ ಮಾಡ್ಬೋದು. ಅದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಹಲೋ,
ಕೇಳಿಸ್ತಿದ್ಯಾ ನಾನು ಹೇಳೋದು?
ಹಾಂ ಹಾಂ ಕೇಳಿಸ್ತಾ ಐತೆ ಸ್ವಾಮಿ.
ಮದುವೆಯನ್ನು ಅವಳು ಒಪ್ಪಿಕೊಂಡು ಮಾಡಿಕೊಂಡ್ರೆ ಮಾಡಬಹುದು, ನೀವು ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ.
ಇಲ್ಲ, ನೋಡ್ತಾ ಇದೀವಿ, ಸೆಟ್ ಆಗ್ತಾ ಇಲ್ವಲ್ಲ.
ಅದನ್ನೇ ಮತ್ತೆ ಸೆಟ್ ಆಗ್ತಾ ಇಲ್ಲ ಅನ್ನೋದೇ ವಿಚಾರನೇ ನಾನು ಹೇಳ್ತಾ ಇರೋದು. ಸೆಟ್ ಯಾಕೆ ಆಗ್ತಾ ಇಲ್ಲ ಅಂತ ನೀವು ತಿಳ್ಕೊಂಡಿಲ್ವಲ್ಲ ಇನ್ನೂ?
ಹಾಂ, ಹೇಳ್ರಿ ಸ್ವಾಮಿ, ಯಾಕೆ ಆಗ್ತಾ ಇಲ್ಲ?
ಅಲ್ಲಲ್ಲ, ಒಂದು ವಿಷಯ ತಿಳ್ಕೊಳ್ಳಿ. ಅವಳು ಕೆಲಸಕ್ಕೆ ಹೋಗಿ ಎಷ್ಟೊತ್ತಿಗೆ ರಾತ್ರಿ ಸಂಜೆ ಬರೋದು ಮನೆಗೆ?
ಆರು ಗಂಟೆ ಆಗುತ್ತೆ.
ಹಾಂ,
ಆರು ಗಂಟೆ.
ಬೆಳಗ್ಗೆ ಏಳೋದು ಎಷ್ಟೊತ್ತಿಗೆ?
ಬೆಳಗ್ಗೆ ಐದು ಗಂಟೆಗೆ ಎದ್ದೇಳು.
ಓಕೆ. ಕಾಲು ನೋವು, ಮಂಡಿ ನೋವು ಎರಡರಲ್ಲಿ ಯಾವುದು ಹೇಳೋಕ್ಕೆ ನಿಮ್ಮ ಮಗಳಿಗೆ ಗೊತ್ತಿದೆ, ಹೇಳಿದಾಳೆ.
ಹಾಂ, ಕಾಲು ಕಾಲು ನೋವಿದೆ.
ಯಾವಾಗಿಂದ ತಿಳ್ಕೊಂಡ್ರಿ ಕಾಲು ನೋವಿದೆ ಅಂತ?
ಈ ಒಂದು ವರ್ಷದ.
ಓಕೆ. ಮಲ್ಕೊಂಡ್ರೆ ಮಲ್ಕೊಂಡ್ರೆ ನಿದ್ದೆ ಬೇಗ ಬರುತ್ತಾ ಅವಳಿಗೆ
ಹಾಂ, ಬರುತ್ತೆ
ಅಂತ ನೀವು ಅಂದ್ಕೊಂಡಿದ್ದೀರಾ? ಫಸ್ಟ್ ಕೇಳಿ, ನಿದ್ದೆ ಮಲ್ಕೊಂಡ ತಕ್ಷಣ ಬರುತ್ತಾ ಅಂತ ಕೇಳಿ ಗೊತ್ತಾಗತ್ತೆ.
ಹಾಂ
ಜೊತೆಗೆ ಪೂರ್ವಾಷಾಢ ನಕ್ಷತ್ರ ಅಂತಕ್ಕಂಥದ್ದು ವಿಚಾರ ಏನಪ್ಪ ಅಂತಂದರೆ, ಅವಳಿಗೆ ಮೊದಲು ಉಸಿರಾಟದ ವಿಚಾರದಲ್ಲಿ ಬೆಳಗ್ಗೆ ಸಂಜೆ ಎರಡೂ ಟೈಮು ಅವಳ ದೇಹಕ್ಕೋಸ್ಕರವಾಗಿ ಇಪ್ಪತ್ತಾರು ವರ್ಷ ಆಗಿದೆ ಅಮ್ಮ, ಮದುವೆ ಅಂತಕ್ಕಂಥ ವಿಚಾರಕ್ಕೆ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗತ್ತೆ.
ಹಾಂ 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 ಹಾಂ
ದೇಹದ ವೈಪರೀತ್ಯ, ದಪ್ಪ ಇದ್ದಾಳ ಸಣ್ಣ ಇದ್ದಾಳ?
ಹಾಂ ಹಾಂ ಸಣ್ಣ ಇದ್ದಾಳೆ.
ಓಕೆ, ಇದನ್ನು ಫಸ್ಟ್ ತಿಳ್ಕೋಬೇಕು ನೀವು.
ಹಾಂ ಹಾಂ
ಏನು ದೇಹದಲ್ಲಿ ಏನು ವೈಪರೀತ್ಯಗಳಿದೆ ಅವಳನ್ನು ಕರ್ಕೋಬೇಕು, ಕರ್ಕೊಂಡು ಜೊತೆಲಿ ಕುತ್ಕೋಬೇಕು.
ಹಾಂ
ಮುಂದೆ ಕೂರಿಸಿ ಹೇಳ್ಕೊಡ್ತೀನಿ, ಕೇಳಿಸ್ಕೊಳ್ಳಿ.
ಹಾಂ
ಅವಳ ದೇಹದಲ್ಲಿ ಅಂದರೆ ಏನೋ ಆಗೋಗಿದೆ ಅಂತಲ್ಲ, ಕಾಯಿಲೆ ಬಂದಿದೆ ಅಂತಲ್ಲ, ಏನು ತಪ್ಪಾಗ್ತಾ ಇದೆ ಅಂತಕ್ಕಂಥ ವಿಷಯ ಗೊತ್ತಾದಾಗ ಮದುವೆನೂ ಆಗತ್ತೆ.
ಹಾಂ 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 ಹಾಂ
ಸುಮ್ಮನೆ ಮದುವೆ ಮಾಡೋಕ್ಕೋಗ್ಬೇಡಿ. ಪೂರ್ವಾಷಾಢ ಮನಸ್ಸಲ್ಲಿ ಒಂದಿರತ್ತೆ, ಬಾಯಲ್ಲಿ ಒಂದೇಳುತ್ತೆ ನಿಮ್ಮ ಹುಡುಗಿ.
ಹಾಂ
ನೀವು ಅದನ್ನು ಅರ್ಥ ಮಾಡಿಕೊಂಡು ಹುಡುಕ್ತಾ ಇದ್ದೀನಿ ಅಂದರೆ ಈ ಜನ್ಮದಲ್ಲಿ ಮದುವೆ ಸೆಟ್ಟಾಗಲ್ಲ.
ಹಾಂ
ಫಸ್ಟು ನಿಮ್ಮ ಮಗಳ ಆರೋಗ್ಯ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಪೂರ್ವಾಷಾಢ ನಕ್ಷತ್ರದಲ್ಲಿ ದೇಹದಲ್ಲಿ ಏನೇ ವೈಪರೀತ್ಯ ಇದೆ ಅಂತ ತಿಳ್ಕೊಳ್ಳೋ ಆಸಕ್ತಿ ಇದ್ದರೆ ಬನ್ನಿ, ಹೇಳ್ಕೊಡೋಣ.
ಹಾಂ ಹಾಂ.
ಒಳ್ಳೆಯದಾಗಲಿ.
ಓಕೆ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಾಳಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ನೀವು ಕೂಡ ಕಾರ್ಯಕ್ರಮಕ್ಕೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳೇನಿದ್ರು ಗುರುಗಳ ಹತ್ರ ಮಾತಾಡ್ಬೋದು. ಗುರುಗಳ, ಇವತ್ತಿನ ವಿಚಾರಕ್ಕೆ ಬರೋದಾದರೆ ಹೆಣ್ಣು ಮಕ್ಕಳ ಋತು ಸಮಯದ ಸಮಸ್ಯೆಗಳ ಕುರಿತಂತೆ ಮಾತಾಡ್ತಾ ಇದ್ವಿ. ಅಫ್ಕೋರ್ಸ್ ಬೇಕಾದಷ್ಟು ಸಮಸ್ಯೆಗಳಿದೆ. ಇವತ್ತು ಸಿ ಸೆಕ್ಷನ್ ಅನ್ನುವಂಥ ಕಾರಣವನ್ನು ಕೊಡ್ತಾರೆ, ಸಿಸೇರಿಯನ್ ಆಗಿದೆ, ಅದಕ್ಕಾಗಿ ನನಗೆ ಬೆನ್ನೋವು ಜೀವನ ಪೂರ್ತಿ ಅನುಭವಿಸ್ತಾ ಇದ್ದೀನಿ ಅಂತ. ಪರಿಹಾರ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ ಪರಿಹಾರ ಕ್ರಮಗಳನ್ನು ನೀವು ತಿಳಿಸ್ತಾ ಇದ್ದೀರಿ. ಹಾಗಾಗಿ ಯಾವ ಸೂಚನೆಯನ್ನು ಕೊಡ್ತೀರಿ, ಯಾವ ಸಲಹೆಯನ್ನು ಕೊಡ್ತೀರಿ ಹೆಣ್ಮಕ್ಳಿಗೆ ಅಂತ?
ಇಲ್ಲಿ ನಾವು ಇದಕ್ಕೆಲ್ಲ ಒಂದು ಸರಳವಾದ ರೀತಿಯಲ್ಲಿ ಒಂದು ವಿಷಯ ತಿಳ್ಕೊಬೇಕಾಗತ್ತೆ.
ಹ್ಞೂ
ಹೆಣ್ಣು ಯಾವಾಗಲೂ ಸಮಾಧಾನವಾಗಿರಬೇಕು ಅಂತಕ್ಕಂಥದ್ದು ಎಲ್ರಿಗೂ ಇಷ್ಟ, ಅವಳಿಗೂ ಬೇಕಾಗತ್ತೆ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಮದುವೆ ಮಾಡುವಾಗ ಅರಿಶಿನ ಶಾಸ್ತ್ರ ಮಾಡ್ತೀವಿ,
ಹ್ಞೂ
ಮದುವೆಗಷ್ಟೇ ಅದು, ಸರಿನಾ?
ಹ್ಞೂ ಇಲ್ಲ ಇಲ್ಲ.
ಮಂಗಳಕರವಾಗಿರ್ತಕ್ಕಂತಹ ಒಂದು ಈ ಅರಿಶಿಣ ಅಂತಕ್ಕಂಥದ್ದು ಹೆಣ್ಣಿಗೆ ತುಂಬ ಔಷಧಿ ಅಂತಕ್ಕಂಥದ್ದು ಇವತ್ತೂ ಕೂಡ ಎಷ್ಟೋ ಜನಕ್ಕೆ ಅದು ಅರ್ಥ ಆಗಿದೆ ಅಂತ ಅನ್ಕೋತೀನಿ.
ಹ್ಞೂ ಹ್ಮ್, ಆಗಿದೆ ಆಗಿದೆ.
ಅರಿಶಿಣ ಔಷಧಿ ಎಷ್ಟು ಹೆಣ್ಣು ಮಕ್ಕಳು ಸ್ನಾನಕ್ಕೆ ಪ್ರತಿದಿನ ಬಳಸ್ತಾರೆ?
ಹ್ಮ್. ಇಲ್ಲ.
ಹಾಗಿದ್ದ ಮೇಲೆ ನೆಮ್ಮದಿ ಮತ್ತು ಆರೋಗ್ಯ ಹೇಗೆ ಬರುತ್ತೆ?
ಹ್ಮ್.
ಅಂದರೆ ಅವ್ರು ಹೇಳಿದ್ರೆ ನಾವು ಕೇಳಬೇಕು, ನಾವು ಹೇಳಿದ್ರೆ ಅವ್ರು ಕೇಳಲ್ಲ, ಯಾರೇ ಆಗಿರಲಿ.
ಹ್ಮ್ ಹ್ಮ್ ಹ್ಮ್
ಹೌದಾ? ಈಗ ನಾವು ಆರೋಗ್ಯ ಅಂತಕ್ಕಂಥದ್ದು ಗಮನಿಸ್ಕೊಂಡು ಜೀವನದಲ್ಲಿ ಬದುಕಬೇಕಾ, ನಾವು ಬದುಕಬೇಕು, ದುಡ್ಡು ಬೇಕು ಅಂತ ಮಾಡೋದಾದಾಗ ಅರ್ಶಿನ ಯಾವುದು, ಕುಂಕುಮ ಯಾವುದು, ಗಂಧ ಯಾವುದು ಅನ್ನೋದೇ ನಮ್ಗೆ ಗೊತ್ತಿರಲ್ಲ.
ಹ್ಮ್
ಹೆಣ್ಣಿಗೆ ಯಾವುದೇ ಒಂದು ವಿಚಾರದಲ್ಲಿ ಹಸಿ ಅರ್ಶಿನ ಅಂತ ಬರುತ್ತಮ್ಮ.
ಹ್ಮ್ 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 ಹ್ಮ್
ಹಸಿ ಅರ್ಶಿನ ಗೊತ್ತಿರಬೇಕು. ಅದನ್ನು ಸ್ನಾನದ ಸಮಯದಲ್ಲಿ ಬಳಸೋದೇ ಆದರೆ ಚರ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ, ಚರ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ, ಗಂಟ್ಲಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳು, ಉಸಿರಾಟದ ಪ್ರಕ್ರಿಯೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮಾನ್ಯವಾಗಿ ಈ ಹೆಣ್ಣಿಗೆ ಕೆಲವೊಂದು ಮಾನಸಿಕವಾಗಿ ಏನೋ ಒಂದು ರೀತಿ ಕೊರತೆ ಇರುತ್ತೆ.
ಹ್ಮ್ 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 ಹ್ಮ್
ಅಂದರೆ ನೀರು ಕುಡಿಯೋದು, ನೀರು ಕುಡಿಬೇಕಾ, ನೀರು ಕುಡಿದ್ನಾ ಕುಡ್ದಿಲ್ವಾ, ಈ ರೀತಿ ಸಾಕಷ್ಟು ಹೆಂಗಸಲ್ಲಿ ಸಮಸ್ಯೆ ಇರುತ್ತೆ.
ಅಂದರೆ ಗೊಂದಲಗಳು
ಗೊಂದಲಗಳು, ನೀರು ಕುಡಿಯೋಕ್ಕೆ ಗೊತ್ತಿರಲ್ಲ, ಮರ್ತೋಗಿರುತ್ತೆ.
ಹ್ಮ್
ಇವ್ರು ಯಾವಾಗಲೂ ಒಂದ್ಸಲ ನೀರು ಕುಡಿತಾರೆ. ಇದರಿಂದ ಯೂರಿನ್ ಇನ್ಫೆಕ್ಷನ್ ಟೈಪಲ್ಲಿ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗುತ್ತೆ.
ಹ್ಮ್ ಹ್ಮ್
ಹೌದಾ? ಅದಕ್ಕೆ ಹೆಸರುಗಳು ಬೇರೆ ಬೇರೆ ಕೊಡ್ಬೋದು, ನಂಗೆ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಆದರೂ ಇದು ಹೆಣ್ಣಿಗೆ ಅತಿ ಮುಖ್ಯವಾದದ್ದು. ಹೆಣ್ಣಿಗಾಗಲಿ ಗಂಡಿಗಾಗಲಿ ಆ ಭಾಗ ಯಾವುದು ತುಂಬ ಮುಖ್ಯವಾದದ್ದು ತಾನೆ.
ಹ್ಮ್
ಈಗ ಆ ರೀತಿ ಆಗಿದ್ದಾಗ ಇದು ಎಚ್ಚರಿಕೆ ಕೊಡುತ್ತೆ.
ಹ್ಮ್
ಏನು, ಅರಿಶಿಣ ಬಳಸೋದ್ರಿಂದ ಎಚ್ಚರಿಕೆ ಕೊಡುತ್ತೆ. ನಾನು ಬೆಳಿಗ್ಗೆಯಿಂದ ಏನು ಮಾಡಿದೆ, ಬೆಳಿಗ್ಗೆ ಎಷ್ಟೊತ್ತು ಕೇಳಬೇಕು, ಸಾಯಂಕಾಲ ಎಷ್ಟೊತ್ತು ಮಲ್ಕೋಬೇಕು, ಇದನ್ನೇ ಸೆನ್ಸ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಜ್ಞಾನವನ್ನು ಪಡ್ಕೋಬೇಕು ಅಂದರೆ ಮಂಗಳಕರವಾಗಿರ್ತಕ್ಕಂಥ ಅರಿಶಿಣವನ್ನು ಹೆಣ್ಣು ಪ್ರತಿದಿನ ಸ್ನಾನದಲ್ಲಿ ಬಳಸಲೇಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರಥಮ ಋತುವಾದಾಗಲೂ ಅರಿಶಿನ ಶಾಸ್ತ್ರನೇ ಮಾಡೋದು.
ಹ್ಮ್ ಅಂದರೆ ಈಗ ಮೈಗೆ ಹಚ್ಕೊಂಡು ಸ್ನಾನ ಮಾಡುವಂಥದ್ದು ಅಥವಾ ನೀರಿಗೆ ಹಾಕೊಳ್ಳೋದು?
ಹೌದಾ? ಇಲ್ಲ, ಮುಖಭಾಗ ಅಂದರೆ ಮುಖದ ಭಾಗ, ಕುಂಕುಮ ಇಡೋ ಜಾಗಕ್ಕೆ ಮತ್ತು ಈ ಕಿವಿಯ ಭಾಗಕ್ಕೆ ಕೆಲವೊಂದು ಈ ಈ ರೀತಿ ಮಾಡ್ಕೋತಾರೆ, ಅರಿಶಿನ ಹಚ್ಕೋತಾರಲ್ಲ, ಆ ರೀತಿ ಮಾಡ್ಕೊಂಡು ಕಂಪ್ಲೀಟಾಗಿ ನೀರು ಹಾಕ್ಕೊಂಡ್ಬಿಟ್ರೆ ಹೊಟ್ಟೋಗುತ್ತೆ, ಅದೇನು ಅರಿಶಿನ ಕೂ ಇರಲ್ಲ.
ಹ್ಮ್ ಹೌದೌದೌದೌದು, ಸಾಕು. ಹಾಂ. ಹ್ಮ್
ಆದರೆ ಮನಸ್ಸು ಫ್ರೆಶ್ನೆಸ್ ಆಗಿರುತ್ತೆ, ಖುಷಿ ಇರುತ್ತೆ.
ಹ್ಮ್
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾರು ಅಂತ ಅದು ಅರ್ಥ ಮಾಡಿಸ್ತಾನೆ ಇರುತ್ತೆ.
ಹ್ಮ್
ನಾನು ಯೋಚನೆ ಮಾಡಬೇಕಾ ಬೇಡವಾ, ಇದು ಸರಿನಾ ತಪ್ಪಾ, ಈ ದ್ವಂದ್ವದಿಂದ ಹೊರಗೆ ಬರಬೇಕು ಅಂದರೆ ಪ್ರತಿದಿನ ಅರಿಶಿಣವನ್ನು ಬಳಸ್ತಕ್ಕಂಥ ಅಭ್ಯಾಸ ಜೊತೆಗೆ ಮಂಗಳವಾರದಲ್ಲಿ ಆದಷ್ಟು ಮಟ್ಟಕ್ಕೂ ನಾವು ಅತಿ ಮುಖ್ಯವಾಗಿ ಏನು ಮಾಡಬೇಕಾಗತ್ತೆ ಅಂತಕ್ಕಂತಹ ಒಂದು ಲೆಕ್ಕಾಚಾರಕ್ಕೆ ಹೋದಾಗ ಪ್ರತಿ ಶುಕ್ರವಾರ ಪ್ರತಿ ಮಂಗಳವಾರ ಸುಮಂಗಲಿಯರಿಗೆ ಮಾಡಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ಇರುತ್ತಮ್ಮ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ನಾವು ಒಂದು ತಪ್ಪು ಏನು ಮಾಡ್ತೀವಿ ಅಂದರೆ ವೈಯಕ್ತಿಕವಾಗಿ ನಮ್ಗೆ ಹೇಗೆ ಬೇಕೋ ಹಾಗೆ ನಾವು ಬಳಸ್ಕೋತೀವಿ ದಾಂಪತ್ಯನ, ಹಾಗೆ ಬಳಸಬಾರ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆದ ಒಂದು ಪ್ರತ್ಯೇಕವಾದ ಒಂದು ಶುಕ್ರವಾರ ಅಂತ ಇದೆ. ಆ ಶುಕ್ರವಾರದಲ್ಲಿ ಪೂರ್ಣವಾಗಿರ್ತಕ್ಕಂಥ ಸುಗಂಧ ದ್ರವ್ಯಗಳಿಂದ ಸ್ನಾನ ಮಾಡೋದು, ಸುಗಂಧ ದೈವಗಳನ್ನ ಲೇಪನ ಮಾಡ್ಕೊಳ್ಳೋದು, ಇದನ್ನು ಶುಕ್ರವಾರದಲ್ಲಿ ಇಟ್ಟುಕೊಂಡಾಗ ಮದುವೆಯ ಹೆಣ್ಣು ಹೇಗೆ ರೆಡಿಯಾಗಿರುತ್ತೋ ಆ ರೀತಿ ಮಂಗ್ ಆ ಶುಕ್ರವಾರ ಬಳಸೋದೇ ಆದರೆ ಅವತ್ತು ಉಪ್ಪು ಇಲ್ಲದ ರೀತಿಯ ಅಂತ ಊಟವನ್ನು ಮಾಡಬೇಕು.
ಹ್ಮ್ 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 ಶುಕ್ರವಾರ.
ಯಾವಾಗ? ಶುಕ್ರವಾರ ಉಪ್ಪಿಲ್ಲದ ಊಟ ಯಾವ್ದು ಬೇಕಾದ್ರೂ ಮಾಡ್ಬೋದು. ಸಕ್ಕರೆ ಹಾಕೋಬೋದು, ಹಾಲು ಹಾಕೋಬೋದು, ತುಪ್ಪ ಹಾಕೋಬೋದು, ಉಪ್ಪು ಬಳಸಬಾರ್ದು. ಯಾಕೆ ಅಂದರೆ ಈ ರೀತಿಯಾದ ಮಾಡಿದಾಗ ಅವರಿಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ, ಅವರಿಗೆ ನೆನಪು ಬರುತ್ತೆ, ನಾನು ಇದನ್ನು ಮಾಡಿಕೊಂಡೆ ಚೆನ್ನಾಗಿರ್ತೀನಿ.
ಓಕೆ.
ಜೊತೆಗೆ ಆ ಒಂದು ಮಾದರಿಯಾಗಿ ಅದೇ ಗಂಡನಾದವನು ಕಣ್ಣಲ್ಲಿ ಹೆಣ್ಣನ್ನ ನೋಡಿದ್ರೆ ಮಂಗಳವಾರ ಶುಕ್ರವಾರ ದಿವಸ ಎಷ್ಟು ಖುಷಿ ಆಗಲ್ಲ, ಹೌದಾ? ನಾವು ಯಾವುದೋ ರಿಸೆಪ್ಷನ್ಗೆ ಹೋದಾಗ ಮಾತ್ರ ಮೇಕಪ್ ಮಾಡ್ಕೊಂಡು ಹೋಗ್ತೀವಿ ಅಲ್ಲ, ಮನೆಯಲ್ಲಿ ಗಂಡನ ಎದುರುಗಡೆ ಯಾಕೆ ಹೀರೋಯಿನ್ ಆಗಬಾರ್ದು ಅಂತ ನಾನು ಹೇಳ್ತೀನಿ.
ಓಕೆ ಓಕೆ ಖಂಡಿತ ಖಂಡಿತ.
ಆಗ್ಬೇಕಲ್ವಾ? ಆ ಆ ಮನುಷ್ಯ ಅಯ್ಯೋ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಜೀವನ, ದಾಂಪತ್ಯ ಅಂತಕ್ಕಂಥ ಆ ಮನುಷ್ಯನಿಗೆ ಎಷ್ಟು ಖುಷಿ ಆಗಲ್ಲ. ಎಲ್ಲೋ ಸಿನಿಮಾ ನೋಡ್ಕೊಂಡು ಸೀರಿಯಲ್ ನೋಡಿಕೊಂಡು ನಾವು ಖುಷಿ ಪಡೋ ಬದಲು ಮನೇಲಿರ್ತಕ್ಕಂಥ ದಾಂಪತ್ಯದಲ್ಲಿ ಖುಷಿ ಪಡ್ತಕ್ಕಂಥ ವಿಚಾರ ಇರಬೇಕಾದ್ರೆ ಮಂಗಳವಾರ ಶುಕ್ರವಾರ ಯಾವ ರೀತಿ ಬಳಸಬೇಕು ಅಂತ ಹೆಂಗಸರು ತಿಳ್ಕೊಳ್ಳೋದು ಆದರೆ ಅಮ್ಮ ಒಳ್ಳೆ ಮಾಹಿತಿ ಕೊಡ್ಬೋದು. ಮಂಗಳವಾರ ಏನು, ಶುಕ್ರವಾರ ಏನು, ಇಷ್ಟು ಸತ್ಯವನ್ನು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋದೇ ಆದರೆ ಪ್ರಯತ್ನ ಹೇಳ್ಕೊಡೋಣ, ಆದಷ್ಟು ತಿಳಿಸ್ತಾ ಹೋಗೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಖಂಡಿತ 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 ಖಂಡಿತ.
ಜೈ ಶ್ರೀರಾಮ್.
ಗುರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.